ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇದ್ರೆ Malla S R Vox YouTube channel channel subscribe ಮಾಡ್ಕೊಂಡು ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ, ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೊ ಯಾವ ಟೈಮಲ್ಲಿ ಶುರುವಾಗುತ್ತೆ ಎಪಿಸೋಡು ಅಂತ ಸೊ ಒಂದು ಕ್ಲಿಯರ್ ಒಂದು ಪಿಕ್ಚರ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಸುಮಾರು ಜನ ಹೇಳ್ತಾ ಇದ್ರು ಒಂಬತ್ತುವರೆ ಶುರು ಆಗುತ್ತೆ, ಸಾರಿ ಎಂಟು ಗಂಟೆ ಶುರು ಆಗುತ್ತೆ, ಎಂಟೂವರೆ ಶುರು ಆಗುತ್ತೆ ಅಂತ. ಬಟ್ ಇಲ್ಲ, ಲಾಸ್ಟ್ ಸೀಸನ್ ಏನು ಬರ್ತಾ ಇತ್ತು ಸೊ ಒಂಬತ್ತುವರೆಗೆ, ಸೊ ಅಗೇನ್ ಒಂಬತ್ತುವರೆನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ, ಮೇ ಬಿ ಚೇಂಜಸ್ ಮಾಡಬೇಕಿತ್ತು ಅಂತ ನನಗನ್ಸುತ್ತೆ. Because ಒಂಬತ್ತುವರೆ ಶುರು ಮಾಡಿದ್ರೆ ಒಂದೂವರೆ ಎಪಿ ಒಂದು ಗಂಟೆ ಎಪಿಸೋಡು ಅಂತಂದರೆ ಸೊ ಹನ್ನೊಂದು ಗಂಟೆ ಆಗುತ್ತೆ. ಸೊ ಹನ್ನೊಂದು ಗಂಟೆವರೆಗೂ ಕೂಡ ಎಚ್ಚರ ಇರೋದು ಸ್ವಲ್ಪ ಕಷ್ಟ ಬೇರೆಯವರೆಲ್ಲ. ಬಟ್ ಇಷ್ಟಪಡೋರು ಖಂಡಿತವಾಗ್ಲೂ ಯಾವ ಟೈಮ್ ಆದರೂ ಕೂಡ ಬಿಗ್ ಬಾಸ್ ನೋಡೋರು ನೋಡೇ ನೋಡ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಒಂಬತ್ತುವರೆನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದೇನು ಚೇಂಜಸ್ ಮಾಡ್ತಾರೆ ಹಾಗೆ ಹೀಗೆ ಅಂತಿತ್ತು, ಅದೆಲ್ಲ ಊಹಾಪೋಹಗಳಿಗೂ ಕೂಡ ತೆರೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಈ ಒಂದು ಪ್ರೋಮೋದಲ್ಲಿ ಸೊ ಬಿಗ್ ಬಾಸ್ ಥೀಮು ಅಥವಾ ಬಿಗ್ ಬಾಸ್ ಮನೆ ಅಥವಾ ಬಿಗ್ ಬಾಸ್ ಕಾನ್ಸೆಪ್ಟ್ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನು ರಿವೀಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲ, ಯಾವುದೇ ರೀತಿಯಲ್ಲಿ ಆ ಥರದ್ದು ರಿವೀಲ್ ಮಾಡಿಲ್ಲ. ಬಟ್ ಒಂದು ಒಂದೇನು ಟೈಟಲ್ ಬಂದಿದ್ದಾರೆ ಅಂತಂದರೆ, ಈ ಹನ್ನೊಂದು ಸೀಸನ್ಗಳಿಂದ ನೋಡ್ಕೊಂಡು ಬಂದಿದ್ದೀವಿ ನಾವು. ಸೊ ಬಿಗ್ ಬಾಸ್ ಯಾವ ರೀತಿಯಲ್ಲಿ ನಡೆಯುತ್ತೆ, ಬಿಗ್ ಬಾಸ್ ಮನೆ ಒಳಗಡೆ ಏನೇನು ನಡೆಯುತ್ತೆ, ಏನೇನಂತ ಏನು ನಾವು ಗೆಸ್ ಮಾಡಿ ಮಾಡ್ತಿದ್ವಿ. ಸೊ ಈ ಸರಿ ಅದನ್ನು ಮಾಡಲಿಕ್ಕೆ ಆಗಲ್ಲ. ಸೊ ಆ ರೀತಿಯಲ್ಲಿ ಮೇ ಬಿ ಕಾನ್ಸೆಪ್ಟ್ ಇರುತ್ತೆ ಅನ್ನೋ ರೀತಿಯಲ್ಲಿ ಒಂದು ಟೈಟಲ್ನ ಕೊಟ್ಟಿದ್ದಾರೆ ಆ ಒಂದು ಪ್ರೋಮೋಗೆ. ಸೊ ಬಟ್ ನೋಡೋಣ ಯಾವ ರೀತಿಯಲ್ಲಿ ಸರ್ಪ್ರೈಸಸ್ ಕಾದಿದೆ, ಸೊ ಯಾವ ರೀತಿಯಲ್ಲಿ ತೊಗೊಂಡು ಬರ್ತಾರೆ ಕಾನ್ಸೆಪ್ಟ್ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಜೊತೆಗೆ ಕಂಟೆಸ್ಟೆಂಟ್ಗಳನ್ನ ಯಾವ ರೀತಿಯಲ್ಲಿ ಚೂಸ್ ಮಾಡಿದ್ದಾರೆ ಆ್ಯಂಡ್ ಒಳಗಡೆ ಹೋದಂಥ ಕಂಟೆಸ್ಟೆಂಟ್ಗಳು ಯಾವ ರೀತಿಯಲ್ಲಿ ಬಿಗ್ ಬಾಸ್ ಆಟನ ಆಡ್ತಾರೆ ಅನ್ನೋದು ನೋಡಬೇಕಾಗುತ್ತೆ. ಖಂಡಿತವಾಗ್ಲೂ ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ ಆದರೂ ಕೂಡ ಖಂಡಿತವಾಗ್ಲೂ ಅಲ್ಲಿ ಆಟ ಆಡಲೇಬೇಕು. ಆಟ ಆಡೋಕೆ ಆಡಿಲ್ಲ ಅಂತಂದರೆ ತುಂಬ ಕಷ್ಟ ಇದೆ ಸರ್ವೈವ್ ಆಗುವಂಥದ್ದು. ಆ್ಯಂಡ್ ಆಟ ಆಡೋದ್ರ ಜೊತೆಗೇ ಸೊ ಒಂದು ಮಾನವೀಯತೆ ಅನ್ನೋದಾಗಿರ್ಬೋದು, ವ್ಯಕ್ತಿತ್ವ ಅನ್ನೋದಾಗಿರ್ಬೋದು, ಅದನ್ನು ಕೂಡ ಕಾಪಾಡ್ಕೊಂಡು ಬರಬೇಕಾಗತ್ತೆ. ಸೊ ಅದು ಯಾರು ಅಷ್ಟು ನಿಯತ್ತಾಗಿ, ಅಷ್ಟು ಆಟ ಆಡಿ, ಅಷ್ಟು ಮಾನವೀಯತೆಯನ್ನು ಕಾಪಾಡಿಕೊಂಡು, ಸೊ ಸ್ಟ್ರಾಟಜಿಗಳನ್ನ ಮಾಡಿಕೊಂಡು ಆಡ್ತಾರೋ ಕ ನೂರು ದಿನ ಅಥವಾ ನೂರ ಇಪ್ಪತ್ತೈದು ದಿನ, ಸೊ ಅವರೇ ಗೆಲ್ಲೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸರಿ ತುಂಬ ಒಂದು ಕನ್ನಡಕ್ಕೆ ಪ್ರಾಮುಖ್ಯತೆಗಳನ್ನ ಕೊಡುವಂಥ ಪ್ರಯತ್ನದಲ್ಲಿ ಬಿಗ್ ಬಾಸ್ ತಂಡ ಕಾಣಿಸ್ತಾ ಇದೆ. ಅದನ್ನು ನಾವು ಪ್ರೋಮೋದಲ್ಲಿ ನೋಡಿದ್ದೀವಿ, ಲೋಗೋ ಪ್ರೋಮೋದಲ್ಲಿ ನೋಡಿದ್ದೀವಿ. ಬಟ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದರೆ ನನಗೆಲ್ಲೋ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಂತ ನಾನು ಹೇಳ್ತೀನಿ. Because ನಿರೀಕ್ಷೆ ಸ್ವಲ್ಪ ಜಾಸ್ತಿ ಇತ್ತು. ಏನಾದರೂ ಕಾನ್ಸೆಪ್ಟು ತೋರಿಸ್ತಾರ ಅಥವಾ ಥೀಮ್ ಯಾವ ರೀತಿ ಇರುತ್ತೆ ಅನ್ನೋದು ತೋರಿಸ್ತಾರ ಅಥವಾ ಅಟ್ಲೀಸ್ಟ್ ಬಿಗ್ ಬಾಸ್ ಮನೇನೇನಾದರೂ ತೋರಿಸ್ತಾರ ಅನ್ನೋದು ಕೂಡ ನಿರೀಕ್ಷೆ ಮಾಡಿದ್ದೆ. ಬಟ್ ಯಾವುದೂ ಕೂಡ ತೋರಿಸಿಲ್ಲ ಅಲ್ಲಿ. ಜಸ್ಟ್ ಆ ಒಂದು ಕಾಗೆ, ವಡೆ ಆ್ಯಂಡ್ ನರಿ ಏನಿದೆಯಲ್ಲ, ಸೊ ಅದನ್ನು ಮಾತ್ರ ತೋರಿಸಿದ್ದಾರೆ. ಅಂದರೆ ಇಲ್ಲಿ ಯಾರು ಎಷ್ಟೇ ತಿಳ್ಕೊಂಡ್ರು ಕೂಡ ಅದು ಬಿಗ್ ಬಾಸ್ ಫ್ಯಾನ್ಸ್ ಆದರೂ ಆಗಿರ್ಬೋದು ಅಥವಾ ಬಿಗ್ ಬಾಸ್ ಮುಂದೆ ಹೋಗುವಂಥ ಕಂಟೆಸ್ಟೆಂಟ್ ಆದರೂ ಆಗಿರ್ಬೋದು, ಸೊ ಅದು ಉಲ್ಟಾ ಪಲ್ಟಾ ಮಾಡುವಂಥ ಒಂದು ಸಿಚುವೇಶನ್ಗಳು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇರುತ್ತೆ ಅನ್ನುವಂಥದ್ದಂತೂ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಆ ಕಾಗೆ ಮತ್ತು ನರಿ ಮಧ್ಯೆ ಇರುವಂಥದ್ದು ಸುದೀಪ್ ಸರ್. ಅಂದರೆ ಆ ಒಂದು ತಪ್ಪು ಸರಿಗಳನ್ನು ತೂಗುವಂಥ ಕೆಲಸನ ಸುದೀಪ್ ಸರ್ ಮಾಡ್ತಾರೆ ಆ್ಯಂಡ್ ಮಾಡ್ತಿದ್ದಾರೆ ಕೂಡ. ಸೊ ಅದು ಈ ಸರಿ ಮೇ ಬಿ ಸ್ವಲ್ಪ ಜವಾಬ್ದಾರಿ ಅವ್ರಿಗೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜವಾಬ್ದಾರಿ ಅನ್ನೋದಕ್ಕಿಂತ ರೆಸ್ಪಾನ್ಸಿಬಿಲಿಟಿ ಅಥವಾ ಆ್ಯಂಡ್ ಡಿಸಿಷನ್ ಮೇಕಿಂಗ್ ಅನ್ನೋದಿದೆಯಲ್ಲ, ಸೊ ಅದು ಸುದೀಪ್ ಸರ್ ಎಲ್ಲೋ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಆ ಫ್ರೀಡಮ್ ಇದೆಯಲ್ಲ, ಸೊ ಈ ಒಂದು ಎರಡು ಸೀಸನ್ ಏನು ಕಾಣಿಸ್ತಾ ಇರಲಿಲ್ಲ ಫ್ರೀಡಮು, ಸೊ ಮೇ ಬಿ ಆ ಫ್ರೀಡಮು ಸುದೀಪ್ ಸರ್ಗೆ ಬಂದಿರ್ಬೋದು. ಆ್ಯಂಡ್ ಪಂಚಾಯಿತಿ ಮುಖ್ಯ ಆಗುತ್ತೆ. ಸೊ ಪಂಚಾಯಿತಿನೇ ಮೇನ್ ಪಾಯಿಂಟ್ ಆಗಿರುವಂಥದ್ದು ಇಲ್ಲಿ. ಸೊ ಕೆಲವ್ರಿಗೆ ಲಾಸ್ಟ್ ಒಂದು ಎರಡು ಸೀಸನ್ ನೋಡ್ತಾ ಇದ್ದಾರೆ, ಕೆಲವರಿಗೆ ತುಂಬ ಅಂದರೆ ತುಂಬ ಫ್ರೀಡಮ್ ಕೊಡ್ತಾಯಿದ್ರು ಕಂಟೆಸ್ಟೆಂಟ್ಗಳಿಗೆ. ಸೊ ಯಾರು ಅಂತಲೇ ಹೇಳಲ್ಲ, ನೀವು ಸೀಸನ್ ಹತ್ತು ಹನ್ನೊಂದು ನೋಡಿ, ಸೊ ಅಲ್ಲೇ ಗೊತ್ತಾಗುತ್ತೆ. ತುಂಬ ಕೆಲವೊಂದಕ್ಕೆಲ್ಲ ಪ್ರವೋಕ್ ಮಾಡ್ತಾಯಿದ್ರು. ಸೊ ಅದನ್ನು ಮೇ ಬಿ ಸ್ವಲ್ಪ ಕಡಿವಾಣ ಸಿಗ್ಬೋದು, ಹಾಕ್ ಹಾಕ್ಬೋದು ಅಂತ ನನಗನ್ಸುತ್ತೆ ಸುದೀಪ್ ಸರ್. ಸೊ ಪಂಚಾಯತಿ ನೋಡ್ಲಿಕ್ಕಂತೂ ನಾನಂತೂ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ಎಪಿಸೋಡ್ಗಿಂತ ಪಂಚಾಯತ್ ಯಾವ ರೀತಿಯಿಂದ ಸುದೀಪ್ ಸರ್ ನಡೆಸ್ಕೊಡ್ತಾರೆ ಅಂತ. ಚೇಂಜಸ್ ಅಂತ ಖಂಡಿತವಾಗ್ಲೂ ಬೇಕೇ ಬೇಕು, ಇಲ್ಲ ಅಂದರೆ ಬಿಗ್ ಬಾಸ್ ಸೀಸನ್ಗಳು ಮುಂದೆ ಹೋಗುವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು. ಆ ಒಂದು ವ್ಯಾಲ್ಯೂಸ್ ಇದೆಯಲ್ಲ ಸೊ ಬಿಗ್ ಬಾಸ್ದು, ಸೊ ಅದು ಕಾಪಾಡ್ಕೊಬೇಕು ಕನ್ನಡ ಬಿಗ್ ಬಾಸಲ್ಲಿ ಅಂತ ಹೇಳ್ತಾ ಸೊ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಒಂದು ಪ್ರೋಮೋ ನೋಡಿದ್ದಾದಮೇಲೆ? ಆ್ಯಂಡ್ ಪ್ರೋಮೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಪ್ರೋಮೋ ನೋಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ನಮ್ಮ ಒಂದು ಚಾನಲಲ್ಲಿ. ಆ್ಯಂಡ್ ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಓನ್ಲಿ ಇವಾಗ ಕೆಲವು ದಿವಸಗಳು ಮಾತ್ರ ವಾಯ್ಸ್ ಓವರ್ ಇರುತ್ತೆ, ಆ್ಯಂಡ್ ಫೇಸ್ ವೀಡಿಯೋನೇ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ, ಹೇಳ್ತಾ ಹೋಗ್ತೀನಿ. Okay, bye.